ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಈ ಮುಂಜಾನೆ ಸಮಯದಲ್ಲಿ ಹೇಗಿದ್ದೀರಾ? ಸಂತೋಷವಾಗಿ ಉಲ್ಲಾಸವಾಗಿ ಇದ್ದೀರಾ? ಈ ದಿನ ನಿಮಗೆ ಆಶೀರ್ವಾದವಾಗಿ ಇರಲಿದೆ ಎಂಬುದಾಗಿ ನಂಬುತ್ತೀರಾ? ಈ ದಿನ ದೇವರು ನಿಮಗೆ ಅದ್ಭುತ ಮಾಡುತ್ತಾರೆ ಎಂಬುದಾಗಿ ನೀವು ನಂಬುತ್ತೀರಾ? ಇದು ನಿಮಗೊಂದು ಅದ್ಭುತದ ದಿನ, ನೀವು ನಂಬಿರಿ. ಈ ದಿವಸ ನಿಮಗೊಂದು ಅದ್ಭುತ ನಡೆಯಲಿದೆ. ನೀವು ಯಾವ ಕಾರ್ಯದಲ್ಲಿ ಬೇಡುತ್ತಾ ಇದ್ದೀರೋ ಆ ಕಾರ್ಯದಲ್ಲಿ ಅದ್ಭುತ ನಡೆಯುತ್ತದೆ. ಯಾಕೆಂದರೆ ಯೇಸು ಅದ್ಭುತವಾದವನು. ನೀವು ಆತನೊಂದಿಗೆ ನಡೆದರೆ ಪ್ರತಿನಿತ್ಯ ನಿಮ್ಮ ಜೀವಿತದಲ್ಲಿ ಅದ್ಭುತಗಳು ನಡೆಯುವುದನ್ನು ಕಾಣಬಹುದು. ಅದಕ್ಕೆ ಏನ್ ಮಾಡಬೇಕು ಗೊತ್ತಾ? ಕೀರ್ತನೆಗಳು 62:8 ವಾಕ್ಯದಲ್ಲಿ ದೇವರ ವಾಕ್ಯವು ಹೇಳುತ್ತದೆ, ಜನರೇ, ಯಾವಾಗಲೂ ಆತನನ್ನೇ ನಂಬಿ ನಿಮ್ಮ ಹೃದಯವನ್ನು ಆತನ ಮುಂದೆ ಬಿಚ್ಚಿರಿ. ಎರಡು ಕಾರ್ಯಗಳು. ಒಂದು, ಯಾವಾಗಲೂ ಆತನನ್ನು ನಂಬಬೇಕು. ದೇವರೇ ನನ್ನ ನಂಬಿಕೆ, ಈ ಪರಿಸ್ಥಿತಿಯಲ್ಲೂ ನಾನು ದೇವರನ್ನೇ ನಂಬುವೆ. ಒಂದು ವೇಳೆ ಭಯಪಡುವ ಹಾಗೆ ಅಷ್ಟೇ ಅನ್ನುವಂಥ ಪರಿಸ್ಥಿತಿಗಳೆಲ್ಲ ಇರಬಹುದು, ಆದರೂ ನಾನು ಯೇಸುವನ್ನು ನಂಬುತ್ತೇನೆ. ಈ ಕಾಲದಲ್ಲಿ, ಈ ಇಕ್ಕಟ್ಟಿನ ಕಾಲದಲ್ಲಿ, ಈ ಉಪದ್ರವ ಹೋರಾಟಗಳ ಕಾಲದಲ್ಲಿ ಕೂಡ ಕರ್ತನನ್ನೇ ನಂಬಿರಿ. ಆ ನಂಬಿಕೆಯನ್ನು ಬಿಟ್ಟು ಬಿಡಬೇಡಿರಿ. ಕೆಲ ಸಮಯಗಳಲ್ಲಿ ನಾನು ನಂಬಿದ್ದೆ, ಆ ರೀತಿ ನಡೆಯಲಿಲ್ಲ, ನಾನು ನಂಬಿದ್ದೆ, ನಂಬಿದ ಹಾಗೆ ಯಾವ ಕಾರ್ಯಗಳು ಕೂಡ ಸಂಭವಿಸಲಿಲ್ಲವಲ್ಲ, ಎಲ್ಲವೂ ಕೂಡ ಆಪೋಸಿಟ್ ಆಗಿ ನಡೆಯುತ್ತಾ ಇದೆ, ವಿರೋಧವಾಗಿ ನಡೆಯುತ್ತಾ ಇದೆ ಅನ್ನುವಾಗ ಸೋಲು ಬರ್ತದೆ. ಆದರೆ ಅಂತಹ ಸಮಯದಲ್ಲೂ ನೀವು ಆತನನ್ನು ನಂಬಬೇಕಂತೆ. ಎಲ್ಲ ಕಾಲದಲ್ಲೂ, ಇಕ್ಕಟ್ಟಿನ ಕಾಲದಲ್ಲಿ ಕೂಡ, ಬಿಕ್ಕಟ್ಟಿನ ಕಾಲದಲ್ಲಿ ಕೂಡ, ಇನ್ನು ಅಸಾಧ್ಯ ಎಂಬುದಾಗಿ ಹೇಳುವಂಥ ಪರಿಸ್ಥಿತಿಯಲ್ಲಿ ಕೂಡ, ಆ ಕಾಲದಲ್ಲೂ ದೇವರನ್ನು ನಂಬಿರಿ. ದೇವರೇ, ಕಾರ್ಯಗಳು ಈ ರೀತಿಯಾಗಿ ಇದೆ, ಸಾಧ್ಯವಾಗುವಂತೆ ನಡೆಯುವ ಹಾಗೆ ಕಾಣುತ್ತಾ ಇಲ್ಲ, ಆದರೂ ನಿಮ್ಮನ್ನು ನಂಬುತ್ತೇನೆ, ನೀವು ನನಗೆ ಅದ್ಭುತ ಮಾಡಲು ಸಾಧ್ಯ. ಆ ರೀತಿ ಹೇಳಿ ನೋಡಿರಿ, ಹೃದಯದಲ್ಲಿ ದೊಡ್ಡ ಸಂತೋಷ ಬರುತ್ತದೆ. ಎರಡನೆಯದಾಗಿ, ನಿಮ್ಮ ಹೃದಯವನ್ನು ಆತನ ಮುಂದೆ ಬಿಚ್ಚಿರಿ. ಬಿಚ್ಚಿರಿ ಅನ್ನುವಾಗ ಮುಚ್ಚಿಟ್ಟಿರುವಂಥ, ಹುದುಗಿಸಿಟ್ಟಿರುವಂಥ ಕಾರ್ಯಗಳನ್ನು ತೆರೆಯುವಂಥದ್ದು ಬಿಚ್ಚಿರಿ ಎಂಬುದಾಗಿ ಹೇಳುತ್ತಾರೆ. ಅದೇ ರೀತಿ ನಿಮ್ಮ ಹೃದಯ ಎಂಬುದು ಒಂದು ಪಾತ್ರೆ, ಅದರೊಳಗೆ ಅನೇಕ ವಿಷಯಗಳು ಸೇರುತ್ತದೆ. ಚಿಂತೆ ಸೇರುತ್ತದೆ, ಭಯ ಸೇರುತ್ತದೆ, ಸೋಲು ಸೇರುತ್ತದೆ, ಕೆಲವೊಮ್ಮೆ ಕೋಪ, ದ್ವೇಷ ಎಲ್ಲವೂ ಕೂಡ ಹೃದಯ ಎಂಬಂಥ ಪಾತ್ರೆಯೊಳಗೆ ಸೇರುತ್ತದೆ. ಕೆಲವೊಮ್ಮೆ ನೀವು ಚೆನ್ನಾಗಿದ್ದರೆ ಸಂತೋಷ, ಒಂದು ಆನಂದ, ಹರ್ಷ, ಸಮಾಧಾನ ಅದು ಹೃದಯದಲ್ಲಿ ಉಂಟಾಗುತ್ತದಲ್ಲವ. ಆದರೆ ಈ ಬಾಧಿಸುವಂಥ ವಿಷಯಗಳಿದೆ ಅಲ್ವಾ, ಭಯ, ಕಳವಳ, ಸೋಲು, ಈ ಹಗೆತನ, ಸಿಟ್ಟು ಇದೆಲ್ಲ ಹೃದಯದಲ್ಲಿ ಇದೆ ಅಲ್ಲವಾ? ಪರಿಸ್ಥಿತಿಗಳನ್ನು ನೋಡಿ ಹೃದಯವನ್ನು ದೇವರ ಮುಂದೆ ಬಿಚ್ಚಿರಿ, ಹೊಯ್ದು ಬಿಡಿರಿ. ದೇವರೇ, ನನ್ನಿಂದ ನಂಬುವುದಕ್ಕಾಗುತ್ತಿಲ್ಲ, ನನಗೆ ಭಯವಾಗಿದೆ, ನನಗೆ ಸೋಲಿನಂತೆ ಇದೆ, ನನಗೆ ಈ ಕಾರ್ಯವನ್ನು ನೆನೆಸಿದರೆ ಒಂದು ರೀತಿ ಕಳವಳವಾಗಿದೆ, ನಿದ್ರೆ ಬರುತ್ತಾ ಇಲ್ಲ, ಒಂದು ರೀತಿ ನಿಂದೆ ಅವಮಾನವಾಗಿ ಇದೆ. ಹೃದಯವನ್ನು ಬಿಚ್ಚಬೇಕು. ಹನ್ನಳು ಎಂಬಂತ ಒಬ್ಬ ಸ್ತ್ರೀ, ಆಕೆಗೆ ಮಕ್ಕಳಿರಲಿಲ್ಲ. ಅವಳು ದೇವರ ಸಮ್ಮುಖಕ್ಕೆ ಹೋದಾಗ ಅವಳು ಬಹಳ ಹೊತ್ತು ಅತ್ತು ಅತ್ತು ಪ್ರಾರ್ಥಿಸಿದಳು. ಅದನ್ನು ನೋಡಿದಂಥ ಸೇವಕನು ಕೇಳುತ್ತಾ ಇದ್ದಾನೆ, ಏನ್ ನೀನು ಈ ರೀತಿ ಇಷ್ಟೊತ್ತು ಪ್ರಾರ್ಥಿಸುತ್ತಾ ಇದ್ದೀಯಾ, ಏನಾದರೂ ಕುಡಿದಿದ್ದೀಯಾ ಎಂದು ಕೇಳುತ್ತಾನೆ. ಇಲ್ಲ, ನಾನು ಬಹಳ ದುಃಖ ಪೀಡಿತಳಾದ ಸ್ತ್ರೀ, ನನ್ನ ಹೃದಯವನ್ನು ದೇವರ ಮುಂದೆ ಹೊಯ್ಯುತ್ತಾ ಇದ್ದೇನೆಂಬುದಾಗಿ ಹೇಳಿದಳು. ಹೃದಯವನ್ನು ಹೊಯ್ದು ಬಿಡುವುದು, ನಿಮ್ಮ ಹೃದಯದಲ್ಲಿರುವಂಥ ಭಾರ, ಕಷ್ಟ, ಪ್ರಶ್ನೆಗಳು ಎಲ್ಲವನ್ನೂ ಕೂಡ ಹೊಯ್ದು ಬಿಡಿರಿ, ಅದ್ಭುತ ನಡೆಯುತ್ತದೆ. ಆದ್ದರಿಂದ ದೇವರನ್ನು ನಂಬಿರಿ, ಆತನ ಮುಂದೆ ನಿಮ್ಮ ಹೃದಯವನ್ನು ಬಿಚ್ಚಿ ಹೊಯ್ದು ಬಿಡಿರಿ. ನಿಮ್ಮ ಹೃದಯದಲ್ಲಿ ಏನೂ ಇರಬಾರದು. ಬೇಸರ, ಚಿಂತೆ, ದುಃಖ, ಭಯ ಎಲ್ಲವನ್ನೂ ಕೂಡ ನೀವು ಹೊಯ್ದು ಬಿಡಿರಿ. ಅದ್ಭುತ ನಡೆಯುವುದನ್ನು ನೀವು ಕಾಣುವಿರಿ. ಸರಿನಾ? ಈಗ ಹೇಳುವಿರಾ, ದೇವರೇ, ನಾನು ನಿಮ್ಮನ್ನು ನಂಬುತ್ತೇನೆ, ನನ್ನ ಹೃದಯವನ್ನು ನಿಮ್ಮ ಮುಂದೆ ಬಿಚ್ಚುತ್ತೇನೆ ಎಂಬುದಾಗಿ ಹೇಳುವಿರಾ? ದೇವರೇ, ಈ ಪರಿಸ್ಥಿತಿಯಲ್ಲಿ ಕೂಡ ನಾನು ನಿಮ್ಮನ್ನು ನಂಬುತ್ತೇನೆ, ನನ್ನ ಹೃದಯವನ್ನು ಬಿಚ್ಚಿ ನಿಮ್ಮ ಮುಂದೆ ಹೊಯ್ದು ಬಿಡುತ್ತೇನೆ, ನೀವು ನನಗೆ ಅದ್ಭುತ ಮಾಡುತ್ತೀರಿ ಎಂಬುದಾಗಿ ನಂಬುತ್ತೇನೆ. ಈ ದಿವಸ ಅದ್ಭುತವನ್ನು ಎದುರು ನೋಡುತ್ತೇನೆ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
Jesus Redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.